ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. Drona coaching classes, Rampura. ಇವತ್ತಿನ ಕ್ಲಾಸಲ್ಲಿ ನಾವು ಗದ್ಯ ಭಾಗ 9 ಏನಿದೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ವಲ್ಲಭಭಾಯಿ ಪಟೇಲ್, ಅಬ್ದುಲ್ ಕಲಾಂ ಆಜಾದ್ ಮುಂತಾದ ರಾಷ್ಟ್ರ ನಾಯಕರ ಅವಿರತ ಹೋರಾಟದ ಫಲವಾಗಿ ಹಾಗೂ ರಾಷ್ಟ್ರಾಭಿಮಾನಿಗಳಾದ ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಇದು ಧನಶೆಟ್ಟಿ ಮಲ್ಲಪ್ಪ, ಹುತಾತ್ಮ ಮೈಲಾರ ಮಹದೇವಪ್ಪ ಇವರ ತ್ಯಾಗ ಬಲಿದಾನದ ಫಲವಾಗಿ ನಮ್ಮ ದೇಶ ಸೂರ್ಯ ಮುಳುಗದ ಸಾಮ್ರಾಜ್ಯವಾಗಿದ್ದ ಬ್ರಿಟಿಷರ ಕಪಿಮುಷ್ಟಿಯ ದಾಸ್ಯ ಶೃಂಖಲೆಯಿಂದ 15 ಆಗಸ್ಟ್ 1947ರಂದು ಸ್ವಾತಂತ್ರ್ಯ ಪಡೆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬ ಇಂಟ್ರೆಸ್ಟಿಂಗ್ ಇರುವಂತಹ ವಿಷಯ. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಸರಿನಾ? ರಾಷ್ಟ್ರಪಿತ ಅಂದರೆ ಯಾರು? ಮಹಾತ್ಮ ಗಾಂಧೀಜಿ. ಯಾರೆಲ್ಲ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದರು ಅನ್ನೋದನ್ನು ಅದರಲ್ಲಿ ಕೂಡ ತುಂಬ ಮೇನ್ ಆಗಿರುವಂಥ ವ್ಯಕ್ತಿಗಳ ಹೆಸರನ್ನು ಮಾತ್ರ ಕೊಟ್ಟಿದ್ದಾರೆ. ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಅಬ್ದುಲ್ ಕಲಾಂ ಆಜಾದ್ ಇನ್ನು ಮುಂತಾದವರು ಅಂತ. ಇವ್ರ ಜೊತೆಗೆ ತುಂಬ ರಾಷ್ಟ್ರಾಭಿಮಾನಿಗಳು ಇವರು. ಯಾರ್ಯಾರು? ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಧನಶೆಟ್ಟಿ ಮಲ್ಲಪ್ಪ ಮತ್ತು ಹುತಾತ್ಮ ಮೈಲಾರ ಮಹದೇವಪ್ಪ ಅಂತ, ಸರಿನಾ? ಇವರು ಅವರ ಜೀವವನ್ನೇ ಬಲಿದಾನ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಇವ್ರ ಫಲವಾಗಿ ನಮ್ಮ ದೇಶ ಸೂರ್ಯ ಮುಳುಗದ ಸಾಮ್ರಾಜ್ಯ ಎನಿಸ್ಕೊಂಡಿರುವಂತಹ ಬ್ರಿಟಿಷರ ಕಪಿಮುಷ್ಟಿಯ ದಾಸ್ಯ ಶೃಂಖಲೆಯಿಂದ, ಸೂರ್ಯ ಮುಳುಗದ ಸಾಮ್ರಾಜ್ಯ ಯಾವುದು? ಬ್ರಿಟಿಷರ ಸಾಮ್ರಾಜ್ಯ. ಅಂಥವರಿಂದ ಏನಾಯಿತು? ಕಪಿಮುಷ್ಟಿಯಿಂದ ಬಿಡುಗಡೆಗೊಳ್ತು, ಸ್ವತಂತ್ರಗೊಳ್ತು. ಯಾವಾಗ? ಆಗಸ್ಟ್ 15 1947ರಂದು, ಸರಿನಾ? ಇದಕ್ಕಾಗಿ ಅವರು ಪಟ್ಟ ಕಷ್ಟ ನಷ್ಟಗಳ ವರ್ಣನೆ ಕೇಳಿದಾಗ ಪ್ರತಿಯೊಬ್ಬ ಭಾರತೀಯನ ನರನಾಡಿಗಳು ರೋಮಾಂಚನಗೊಳ್ಳುತ್ತವೆ. ಈ ಮೇಲೆ ಇರುವಂತಹ ವ್ಯಕ್ತಿಗಳ ಜೊತೆಗೆ ಇನ್ನೂ ತುಂಬ ಜನ ಇದ್ದಾರೆ ಸ್ವತಂತ್ರ ಹೋರಾಟಗಾರರು. ಅವ್ರು ಪಟ್ಟಿರುವಂಥ ಕಷ್ಟ ನಷ್ಟಗಳನ್ನು ನಾವು ನೆನೆಸ್ಕೊಂಡ್ರೆ ನರನಾಡಿಗಳೆಲ್ಲ ರೋಮಾಂಚನ ಆಗ್ತವೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸುಭಾಷ್ ಚಂದ್ರ ಬೋಸರು ಅವ್ರ ಗರ್ಜನೆ ಏನು? ಬಿಸಿ ರಕ್ತದ ಯುವಕರೇ, ದೇಶಕ್ಕಾಗಿ ರಕ್ತ ಹರಿಸಲು ಸಿದ್ಧರಾಗಿ. ನೋಡಿ ಸುಭಾಷ್ ಚಂದ್ರ ಬೋಸರ ಘೋಷಣೆ ಎಷ್ಟು ಚೆನ್ನಾಗಿದೆ. ಅವ್ರು ಏನಂತ ಹೇಳ್ತಾ ಇದ್ದಾರೆ?
ಬಿಸಿ ರಕ್ತದ ಯುವಕರೇ, ಯುವಕರಿಗೆ ಸಂದೇಶವನ್ನು ಅವರು ಸಾರ್ತಾ ಇದ್ದಾರೆ. ಬಿಸಿ ರಕ್ತದ ಯುವಕರೇ, ದೇಶಕ್ಕಾಗಿ ರಕ್ತ ಹರಿಸಲು ಸಿದ್ಧರಾಗಿ, ದೇಶಕ್ಕಾಗಿ ನೀವು ಪ್ರಾಣ ತ್ಯಾಗ ಮಾಡೋದಕ್ಕೆ ಸಿದ್ಧರಾಗಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದು ಕೊಡುವೆ, ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ವೀರಗರ್ಜನೆಯು ಆ ಕಾಲದಲ್ಲಿ ಸಹಸ್ರಾರು ಯುವಕರನ್ನು ಬಡಿದೆಬ್ಬಿಸಿತು. ಇವ್ರ ಮಾತನ್ನ ಕೇಳಿಬಿಟ್ಟು ಎಷ್ಟೋ ಜನ ಯುವಕರು ಏನು ಮಾಡ್ತಿದ್ರಂತೆ, ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ರಂತೆ. ಅರ್ಥ ಆಗುತ್ತಲ್ವಾ? ಬಡಿದೆಬ್ಬಿಸಿತು. 50,000 ವೀರರು ಸುಭಾಷ್ ಚಂದ್ರರ ಆಜಾದ್ ಹಿಂದ್ ಸೈನ್ಯವನ್ನ ಸೇರಿದ್ರು. ಅವರ ಒಂದು ಮಾತಿಗೆ ಅವರು ಅವರ ಮಾತಿಗೇನೆ ಅವರು ಏನು ಮಾಡ್ತಾರೆ, ಆಜಾದ್ ಹಿಂದ್ ಎನ್ನುವಂತಹ ಸೈನ್ಯಕ್ಕೆ ಸೇರ್ತಾರೆ. ಅವರಿಗೆ ಈಗಿನಂತೆ ಸಂಬಳ, ವಾಹನ, ಉಡುಪು ಮುಂತಾದ ಸೌಲಭ್ಯಗಳನ್ನು ನೀಡಲು ಸಾಧ್ಯವಿರಲಿಲ್ಲ. ಯಾವುದೇ ಸಂಬಳ ಇಲ್ಲ, ವಾಹನ ಇಲ್ಲ, ಉಡುಪಿಲ್ಲ, ಸುಮ್ಮನೆ ಫ್ರೀಯಾಗೆ ಅವ್ರ ಮಾತಿಗೇನೆ ಅವರು ಬೆಲೆ ಕೊಟ್ಟು ಅಷ್ಟು ಜನ ಬಂದಿದ್ರಂತೆ. ಅಂದರೆ ಅವ್ರ ಮಾತು ಯಾವ ಥರ ಪ್ರಭಾವ ಬೀರಿತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾನಾ ಉಗ್ರ ಪರೀಕ್ಷೆಗೊಳಪಡಿಸಿ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಲು ನಾ ಮುಂದೆ ತಾ ಮುಂದೆ ಎನ್ನುವವರನ್ನು ಮಾತ್ರ ತಮ್ಮ ಸೈನ್ಯಕ್ಕೆ ಸೇರಿಸಿಕೊಂಡರು. ಅಲ್ಲಿ ಬರುವಂಥ ಎಲ್ಲ ಯುವಕರನ್ನ ಸೈನ್ಯಕ್ಕೆ ಸೇರಿಸ್ಕೊಳ್ಳಿಲ್ಲ. ಅದ್ರ ಬದಲಾಗಿ ಏನು ಮಾಡಿದರು, ತುಂಬ ಉಗ್ರವಾದಂತಹ ಪರೀಕ್ಷೆಗಳನ್ನು ಮಾಡಿಬಿಟ್ಟು ಏನು ಮಾಡ್ತಾಯಿದ್ರು, ಸೈನ್ಯಕ್ಕೆ ಸೇರಿಸ್ಕೊಳ್ತಾ ಇದ್ರಂತೆ. ಇಂತಹ ಕೆಚ್ಚೆದೆಯ ಬಂಟರ ಸೈನ್ಯವು ಸಿಂಗಾಪುರ, ಎಲ್ಲೆಲ್ಲಿ ಸಿಂಗಾಪುರ, ರಂಗೂನ್, ನಂತರ ಕೊಯ್ನಾಕೆ, ಸರಿನಾ? ಸಿಂಗಾಪುರ, ರಂಗೂನ್ ಮತ್ತು ಕೊಯ್ನಾಕೆ 1944 ಮಾರ್ಚ್ 18ರಂದು ಬಂದಿಳಿಯಿತು. ಯಾವಾಗ ಬಂತು ಅದು? 1944 ಮಾರ್ಚ್ 18ರಂದು ಬಂತಂತೆ. ಯಾರ ಸೈನ್ಯ ಇದು? ಆಜಾದ್ ಹಿಂದ್, ಸುಭಾಷ್ ಚಂದ್ರ ಬೋಸರ ಸೈನ್ಯ. ದಿಲ್ಲಿ ಚಲೋ ಎಂಬ ಅವರ ಕನಸು ಜಪಾನ್ನ ಶರಣಾಗತಿಯ ನಂತರ ಈ ಸೈನ್ಯವು ಮುಂದೆ ಸಾಗಲು ಅಸಮರ್ಥವಾಯಿತು. ಎರಡನೇ ಮಹಾಯುದ್ಧ ಸಮಯದಲ್ಲಿ ಜಪಾನ್ ಶರಣಾಗತಿಯಾಗುತ್ತೆ. ಆ ಒಂದು ಘಟನೆ ಏನಾಗುತ್ತೆ, ಸ್ವಲ್ಪ ಇವರು ಹಿಂದೆ ಏಟಾಗೋದಕ್ಕೆ ಕಾರಣ ಆಗುತ್ತೆ, ಯುದ್ಧದಿಂದ ಸ್ವಲ್ಪ ಹಿಂದಕ್ಕೆ ಸರಿಯುತ್ತೆ. ದಿಲ್ಲಿ ಚಲೋ ಅಂತಂದರೆ ದಿಲ್ಲಿಯಿಂದನೇ ಸ್ವಾತಂತ್ರ್ಯ ಹೋರಾಟವನ್ನು ಪ್ರಾರಂಭಿಸಬೇಕು ಅನ್ನುವಂಥದ್ದು ಅವ್ರ ಪ್ಲಾನ್ ಆಗಿತ್ತು, ಯೋಜನೆ ಆಗಿತ್ತು. ಸುಭಾಷ್ ಚಂದ್ರರು ಪಯಣಿಸುತ್ತಿದ್ದ ವಿಮಾನ ದುರಂತಕ್ಕೀಡಾಗಿ ವೀರ ಮರಣವನ್ನಪ್ಪಬೇಕಾಯಿತು. ಈ ದುರಂತ ಸಂಭವಿಸದಿದ್ದರೆ ಭಾರತದ ಭವಿಷ್ಯವೇ ಬದಲಾಗುತ್ತಿತ್ತು. ಅವರೇನಾದರೂ ವೀರ ಮರಣವನ್ನು ಅಪ್ಪಲಿಲ್ಲ ಅಂತಂದಿದ್ರೆ, ವಿಮಾನ ಅಪಘಾತ ಸಂಭವಿಸಲಿಲ್ಲ ಅಂತಂದಿದ್ರೆ ಭಾರತದ ಭವಿಷ್ಯನೇ ಬದಲಾಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಈ ಒಂದು ಪ್ಯಾಸೇಜಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಏನು ಪ್ರಶ್ನೆನ ಕೇಳ್ಬೋದು ಅನ್ನೋದನ್ನು ನೋಡೋದಾದರೆ, ಸೂರ್ಯ ಮುಳುಗದ ಸಾಮ್ರಾಜ್ಯ ಯಾವುದಾಗಿತ್ತು ಅಂತ ಕೇಳಿದ್ದಾರೆ. ಯಾವುದು ಸೂರ್ಯ ಮುಳುಗದ ಸಾಮ್ರಾಜ್ಯ ಆಗಿದ್ರೆ ಭಾರತನ, ಜರ್ಮನಿನ, ಬ್ರಿಟಿಷ, ಸಿಂಗಾಪುರ. ಯಾವುದಿದೆ? ಭಾರತ ಅಲ್ಲ, ಭಾರತ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಲ್ಲ, ಇದು ತಪ್ಪು. ಜರ್ಮನಿ ಅಲ್ಲ, ಸಿಂಗಾಪುರನೂ ಅಲ್ಲ, ಬ್ರಿಟಿಷರು. ಸರಿನಾ? ಬ್ರಿಟಿಷ್ ಸಾಮ್ರಾಜ್ಯ ಸೂರ್ಯ ಮುಳುಗದ ಸಾಮ್ರಾಜ್ಯ ಆಗಿತ್ತು. ಈ ಗದ್ಯ ಭಾಗದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಯಾವ ವ್ಯಕ್ತಿಯ ಹೆಸರು ಸೇರಿಲ್ಲ? ಈ ಒಂದು ಪ್ಯಾಸೇಜಲ್ಲಿ ಯಾರ ಹೆಸರು ಬಂದಿಲ್ಲ ಅನ್ನೋದನ್ನು ನಾವು ಗುರುತಿಸ್ಬೇಕು. ವಲ್ಲಭಾಯ್ ಪಟೇಲ್ ಇವ್ರ ಬಗ್ಗೆ ಇದೆ, ಇವ್ರ ಹೆಸರು ಇದೆ. ಮೈಲಾರ್ ಮಹಾದೇವಪ್ಪ ಇವ್ರ ಬಗ್ಗೆ ಇದೆ. ಭಗತ್ ಸಿಂಗ್ ಅವ್ರ ಬಗ್ಗೆ ಇದೆ, ಅವ್ರ ಹೆಸರು ಬಂದಿದೆ. ಲೋಕಮಾನ್ಯ ತಿಲಕ್ ಇವ್ರ ಹೆಸರು ಬಂದಿಲ್ಲ. ಹಾಗಾದರೆ ಯಾವ ವ್ಯಕ್ತಿಯ ಹೆಸರು ಸೇರಿಲ್ಲ ಅಂತಂದರೆ ಲೋಕಮಾನ್ಯ ತಿಲಕ್ ಅವ್ರ ಹೆಸರು ಸೇರಿಲ್ಲ. ಯಾರ ವೀರ ಗರ್ಜನೆ ಭಾರತದ ಯುವಕರನ್ನು ಬಡಿದೆಬ್ಬಿಸಿತು ಅಂತ ಇದೆ. ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಚಂದ್ರಶೇಖರ್ ಆಜಾದ್. ಯಾರ ವೀರ ಗರ್ಜನೆ? ಸುಭಾಷ್ ಚಂದ್ರ ಬೋಸರ ವೀರ ಗರ್ಜನೆ. ಮಹಾತ್ಮ ಗಾಂಧೀಜಿಯವರು ಸೈಲೆಂಟಾಗಿ ಅವರು ಅಹಿಂಸಾ ಸತ್ಯಾಗ್ರಹವನ್ನು ಮಾಡ್ತಾ ಇದ್ರು, ಅವರು ಗರ್ಜನೆಯನ್ನು ಮಾಡಲಿಲ್ಲ. ಜವಾಹರ್ಲಾಲ್ ನೆಹರು ಕೂಡ ಗರ್ಜನೆಯನ್ನು ಮಾಡಲಿಲ್ಲ. ಆದರೆ ಸುಭಾಷ್ ಚಂದ್ರ ಬೋಸ್ರವರು ಮಾತ್ರ ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಅಂತೇಳ್ಬಿಟ್ಟು ಗರ್ಜನೆಯನ್ನು ಮಾಡಿದಂತಹ ವ್ಯಕ್ತಿ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ನಾ ಮುಂದೆ ತಾ ಮುಂದೆ ಎಂದು ಯುವಕರು ಯಾವುದಕ್ಕೆ ಸೇರಿದರು? ಸ್ವತಂತ್ರ ಹೋರಾಟಕ್ಕೆ ಸೇರಿದ್ರ, ದಿಲ್ಲಿ ಚಳುವಳಿಗೆ ಸೇರಿದ್ರ, ಆಜಾದ್ ಹಿಂದ್ ಸೈನ್ಯಕ್ಕೆ ಸೇರಿದ್ರ, ಉಗ್ರ ಪರೀಕ್ಷೆಗೆ ಸೇರಿದ್ರ ಅಂತ ಇದೆ. ಯಾವುದಕ್ಕೆ ಸೇರಿದ್ರು? ಆಜಾದ್ ಹಿಂದ್ ಸೈನ್ಯಕ್ಕೆ ಅವರು ಸೇರಿದ್ರು. ಐದನೇ ಪ್ರಶ್ನೆ, ಯಾವುದು ಆಗದಿದ್ದರೆ ಭಾರತದ ಭವಿಷ್ಯ ಬದಲಾಗ್ತಾ ಇತ್ತು ಅಂತ ಕೇಳಿದರೆ ಜಪಾನಿನ ಶರಣಾಗತಿ, ಸುಭಾಷ್ ಚಂದ್ರರ ಮರಣ, ಮಹಾತ್ಮ ಗಾಂಧೀಜಿಯವರ ದುರ್ಮರಣ, ದಿಲ್ಲಿ ಚಳೋ. ಜಪಾನಿನ ಶರಣಾಗತಿ ಆಗಲಿಲ್ಲ ಅಂತಂದಿದ್ರೆ ಭಾರತ ಭವಿಷ್ಯ ಬದಲಾಗ್ತಾ ಇತ್ತಂದರೆ ಸಾಧ್ಯ ಇಲ್ಲ. ಮಹಾತ್ಮ ಗಾಂಧೀಜಿಯವರ ದುರ್ಮರಣ ಅದು ಆನಂತರ ಆಗಿದ್ದು, ಸರಿನಾ? ಇದು ಕೂಡ ತಪ್ಪು. ದಿಲ್ಲಿ ಚಳೋ ತಪ್ಪು. ಸುಭಾಷ್ ಚಂದ್ರ ಬೋಸರ ಮರಣ, ಅವ್ರ ಮರಣ ಆಗಿಲ್ಲ ಅಂತಂದಿದ್ರೆ ಭಾರತದ ಭವಿಷ್ಯನೇ ಬದಲಾಗ್ತಾ ಇತ್ತು. ಹಾಗಾದರೆ ಸರಿಯಾದಂತಹ ಉತ್ತರ ಯಾವುದು? ಸುಭಾಷ್ ಚಂದ್ರರ ಮರಣ, ಬ ಸರಿಯಾದಂತಹ ಉತ್ತರ. ಓಕೆ ಪ್ರಿಯ ವಿದ್ಯಾರ್ಥಿಗಳೇ, ಈಗ ಗದ್ಯ ಭಾಗ 10ಕ್ಕೆ ನಾವು ಹೋಗೋಣ.
ಮಾಸ್ಕೋ ಒಂದು ದೊಡ್ಡ ನಗರ. ಎಲ್ಲ ಮನೆಗಳು ಸಿರಿವಂತರವೇ. ಮಾಸ್ಕೋ ನಗರದ ಬಗ್ಗೆ ಹೇಳ್ತಾ ಇದ್ದಾರೆ, ರಷ್ಯಾದ ಮಾಸ್ಕೋ ನಗರ. ಎಲ್ಲ ಮನೆಗಳು ಸಿರಿವಂತರ, ತುಂಬ ಶ್ರೀಮಂತರ ಮನೆಗಳ ಇದ್ವಂತೆ. ತುಂಬ ಕುದುರೆಗಳಿವೆ, ಕುರಿಗಳೇ ಇಲ್ಲ. ತುಂಬ ಕುದುರೆಗಳಿದಾವಂತೆ, ಆದರೆ ಅಲ್ಲಿ ಕುರಿಗಳೇ ಇಲ್ಲ. ನಾಯಿಗಳು ಸಿಡುಕಿನವಲ್ಲ, ಅಂದರೆ ಸೈಲೆಂಟ್ ಇರ್ತವೆ, ಸಿಡುಕಿನವಲ್ಲ. ಕ್ರಿಸ್ಮಸ್ ಸಮಯದಲ್ಲಿ ಇಲ್ಲಿ ಹುಡುಗರು ನಕ್ಷತ್ರದ ಚಿಹ್ನೆಗಳನ್ನು ಹಿಡಿದುಕೊಂಡು ಮನೆ ಮನೆಗಳಿಗೆ ಹೋಗುವುದಿಲ್ಲ. ಕ್ರಿಸ್ಮಸ್ ಬಂತು ಅಂತಂದರೆ ಅವರು ಏನು ಮಾಡ್ತಾರೆ, ನಕ್ಷತ್ರದ ಚಿಹ್ನೆಗಳನ್ನು ಹಿಡ್ಕೊಂಡ್ಬಿಟ್ಟು ಮನೆ ಮನೆಗೆ ಹೋಗ್ತಿರ್ಲಿಲ್ಲಂತೆ. ಚರ್ಚ್ಗಳಲ್ಲಿ ಆಡಲು ಬಿಡುವುದಿಲ್ಲ. ನೋಡಿ, ಆಡಲು ಬಿಡುವುದಿಲ್ಲ. ಚರ್ಚ್ಗಳಲ್ಲಿ ಯಾರೂ ಕೂಡ ಹಾಡುಗಳನ್ನು ಹೇಳೋ ಆಗಿರಲಿಲ್ಲಂತೆ. ಒಂದು ಸಾರಿ ನಾನು ಒಂದು ಅಂಗಡಿಯಲ್ಲಿ ಒಂದು ಗಾಳ ನೋಡಿದೆ. ಏನು ಮಾಡಿದರು? ಮಾಸ್ಕೋ ನಗರದ ಬಗ್ಗೆ ಹೇಳ್ತಾ ಇರೋದು. ಒಂದು ಅಂಗಡಿನಲ್ಲಿ ಒಂದು ಗಾಳವನ್ನು ನೋಡಿದ್ರಂತೆ. ದಾರ ಕೊಂಡಿ ಎಲ್ಲ ಇದ್ದವು. ದಾರ ಕೊಂಡಿ ಇರಲೇಬೇಕಲ್ವ, ಅದನ್ನೇ ಗಾಳ ಅನ್ನೋದು. ಎಲ್ಲ ಇದ್ವಂತೆ. ಅದರಿಂದ ಯಾವ ಮೀನನ್ನು ಬೇಕಾದರೂ ಹಿಡಿಯಬಹುದು. ಅದರಿಂದ ಏನು ಮಾಡ್ಬೋದು? ಯಾವ ಮೀನು ಬೇಕಾದರೂ ಹಿಡಿಬಹುದು. ತುಂಬ ಚೆನ್ನಾದ ಗಾಳ, ತುಂಬ ಚೆನ್ನಾಗಿರುವಂಥ ಗಾಳ. ಇನ್ನೊಂದು ಗಾಳ ಇತ್ತು, ಅದು ಒಂದು ಫೂಟ್ ಅಂದರೆ ಏನು, 16 ಕಿಲೋ ತೂಕ ಇತ್ತಂತ, 16 ಕಿಲೋ ಇತ್ತು, ಫೂಡ್ ಅಂತ ಕರಿತೀವಿ. ತೂಗುವ ಮೀನನ್ನು ಹಿಡಿಯಬಹುದು. ಇದರಿಂದ ಏನು ಮಾಡ್ಬೋದು? ತೂಗುವ ಮೀನನ್ನು ಹಿಡಿಯಬಹುದು. ನಾನಾ ರೀತಿಯ ಬಂದೂಕಗಳಿರುವ ಅಂಗಡಿಗಳನ್ನು ನೋಡಿದೆ. ಅಲ್ಲೇನು ಮಾಡಿದರು ಮಾಸ್ಕೋ ನಗರದಲ್ಲಿ? ನಾನಾ ರೀತಿಯ ಬಂದೂಕುಗಳು ಇರುವಂಥ ಅಂಗಡಿಗಳನ್ನು ನೋಡಿದ್ರಂತೆ. ನಮ್ಮ ಯಜಮಾನನ ಬಳಿ ಇದೆಯಲ್ಲ ಬಂದೂಕು, ಎಲ್ಲಿದೆ ಬಂದೂಕು? ನಮ್ಮ ಯಜಮಾನನ ಬಳಿ ಇದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ತರಹದ ಬಂದೂಕುಗಳು ಒಂದೊಂದಕ್ಕೂ 100 ರೂಬಲ್ ಬೆಲೆ ಇರಬೇಕು. ನಮ್ಮ ಯಜಮಾನನ ಹತ್ರ ಇರುವಂಥ ಬಂದೂಕುಗಳೆಲ್ಲಿದ್ದಾವೆ? ಅಂಗಡಿಗಳಲ್ಲಿದ್ದಾವೆ. ಆದರೆ ಒಂದೊಂದಕ್ಕೂ 100 ರೂಬಲ್ ಬೆಲೆ ಇರಬೇಕು. ನಮ್ಮ ಭಾರತದಲ್ಲಿ ರೂಪಾಯಿ ಅಂತ ಹೇಗೆ ಕರಿತೀವೋ ಅಲ್ಲಿ ರೂಬಲ್ ಅಂತ ಕರೀತಾರೆ. ಕಸಾಯಿ ಖಾನೆಗಳಲ್ಲಿ ತುಪ್ಪಳ ಕಾಲಿನ ಕೋಳಿಗಳಿದ್ದಾವೆ, ಕಾಡು ಹುಂಜಗಳಿದ್ದಾವೆ, ಮೊಲಗಳು ಸಿಗ್ತವಂತೆ. ಅವನ್ನು ಎಲ್ಲಿಂದ ಭೇಟಿ ಮಾಡಿ, ಅಂದರೆ ಬೇಟೆಯಾಡಿ, ಇದು ಸರಿನಾ, ಬೇಟೆಯಾಡಿ ತರುತ್ತಾರೋ ಅದನ್ನು ಅಂಗಡಿಯ ಜನ ಹೇಳುವುದಿಲ್ಲ. ಇವನ್ನೆಲ್ಲ ಕಸಾಯಿಖಾನೆಗೆ ಎಲ್ಲಿಂದ ತಗೊಂಬರ್ತಾರೆ ಅನ್ನೋದನ್ನು ಮಾತ್ರ ಅಂಗಡಿಯವರು ಹೇಳೋದಿಲ್ವಂತೆ, ಸರಿನಾ? ಮಾಸ್ಕೋ ನಗರದ ಬಗ್ಗೆ ಹೇಳ್ತಾ ಇರುವಂಥದ್ದು. ಅಲ್ಲಿ ಏನು ವಿಶೇಷತೆ ಇದೆ, ಜನ ಹೆಂಗಿರ್ತಾರೆ, ಅಲ್ಲಿ ಏನೇನು ಸಿಗ್ತವೆ, ಇದ್ರ ಬಗ್ಗೆ ಹೇಳಿದ್ದಾರೆ. ಹಾಗಾದರೆ ಈಗ ಪ್ರಶ್ನೆ ಉತ್ತರನ ನೋಡೋಣ. ಮಾಸ್ಕೋ ನಗರದಲ್ಲಿ ಇವು ಇರುವುದಿಲ್ಲ ಅಂತ ಇದೆ. ಮಾಸ್ಕೋ ನಗರದಲ್ಲಿ ಇವು ಇರುವುದಿಲ್ಲ. ಚರ್ಚುಗಳು, ಕುರಿಗಳು, ಕುದುರೆ, ನಾಯಿ. ಚರ್ಚ್ಗಳಿದ್ದಾವೆ, ಕುರಿಗಳಿಲ್ಲ, ಕುದುರೆ, ನಾಯಿಗಳು ಕೂಡ ಇದ್ದಾವೆ. ಕುರಿಗಳು ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಹಾಗಾದರೆ ಸರಿಯಾದಂಥ ಉತ್ತರ ಯಾವುದು? ಬ. ಫುಡ್ ಇದು ಒಂದು ತೂಕದ ಅಳತೆ, ದೊಡ್ಡ ಗಾಳ, ದೊಡ್ಡ ಮೀನು, ದೊಡ್ಡ ಬಂದೂಕು. ತೂಕದ ಅಳತೆ, ಫುಡ್ ಅನ್ನುವಂಥದ್ದೇನು? ತೂಕದ ಅಳತೆ. ಇದು ಸರಿಯಾದಂಥ ಉತ್ತರ ಆ. ರೂಬಲ್ ಇದು ಏನು? ಇದು ಒಂದು ನಗರ, ತಪ್ಪು. ಮೀನು, ಮೀನು ಅಲ್ಲ ಇದು. ಬಂದೂಕು ಕೂಡ ಅಲ್ಲ. ರೂಬಲ್ ಅನ್ನುವಂಥದ್ದು ಒಂದು ನಾಣ್ಯ. ಸರಿಯಾದಂಥ ಉತ್ತರ ಯಾವುದು? ಕ, ನಾಣ್ಯ. ಕಸಾಯಿಖಾನೆಯಲ್ಲಿ ಇವು ದೊರೆಯುವುದಿಲ್ಲ. ನಾನಾ ರೀತಿಯ ಬಂದೂಕುಗಳು, ಕಾಡು ಹುಂಜಗಳು, ತುಪ್ಪಳ ಕಾಲಿನ ಕೋಳಿಗಳು, ಮೊಲಗಳು. ಕಸಾಯಿಖಾನೆಯಲ್ಲಿ ಯಾವ ದೊರೆಯಲ್ಲ ಅಂತಂದರೆ ಕಾಡು ಹುಂಜಗಳು ದೊರೀತವೆ, ತುಪ್ಪಳ ಕಾಲಿನ ಕೋಳಿಗಳು ದೊರೀತವೆ, ಮೊಲಗಳು ದೊರೀತವೆ, ಆದರೆ ನಾನಾ ರೀತಿಯ ಬಂದೂಕುಗಳು ದೊರೆಯಲ್ಲ. ಹಾಗಾದರೆ ಸರಿಯಾದಂತಹ ಉತ್ತರ ಯಾವುದು? ಆ, ನಾನಾ ರೀತಿಯ ಬಂದೂಕುಗಳು. ಈ ಗದ್ಯ ಭಾಗಕ್ಕೆ ಕೊಡಬಹುದಾದ ತಲೆಬರಹ ಯಾವುದು ಅಂತ ಕೇಳಿದ್ದಾರೆ. ಮೀನುಗಳನ್ನು ಹಿಡಿಯುವ ಗಾಳ ಅಂತ ಕೊಡಬೇಕಾ, ಬಂದೂಕಿನ ಅಂಗಡಿ ಅಂತ ಕೊಡಬೇಕಾ, ಕಸಾಯಿಖಾನೆ ಅಂತ ಕೊಡಬೇಕಾ, ಇಲ್ಲ ಮಾಸ್ಕೋ ನಗರ ಅಂತ ಕೊಡಬೇಕಾ ಅಂತ ಹೇಳಿದ್ದಾರೆ. ಮೀನುಗಳು ಹಿಡಿಯುವ ಗಾಳ, ಬಂದೂಕಿನ ಅಂಗಡಿ, ಕಸಾಯಿಖಾನೆ ಮೂರು ಕೂಡ ಇರೋದೆಲ್ಲಿ? ಮಾಸ್ಕೋ ನಗರ. ಸರಿನಾ? ಇದಕ್ಕೆ ಸರಿಯಾದಂಥ ಉತ್ತರ ಡ, ಮಾಸ್ಕೋ ನಗರ. ತಲೆಬರಹ ಏನು ಕೊಡ್ಬೋದು ನಾವು? ಮಾಸ್ಕೋ ನಗರ ಅಂತ ಕೊಡ್ಬೋದು. ಇದು ಸರಿಯಾದಂಥ ಉತ್ತರ ಆಗಿದೆ. ಗದ್ಯ ಭಾಗ 11. ತಾಯಿ ತೋಳಕ್ಕೆ ಹಸಿವಿನಿಂದ ಎಚ್ಚರವಾಯಿತು. ನೋಡಿ, ಒಂದು ತೋಳ ಇರುತ್ತೆ, ತಾಯಿ ತೋಳ ತುಂಬ ಹಸಿವಾಗುತ್ತೆ, ಹಸಿವಿನಿಂದ ಎಚ್ಚರ ಆಗುತ್ತೆ. ಬೇಟೆಗೆ ಹೋಗಲು ಎದ್ದು ನಿಂತಿತು. ಬೇಟೆಗೆ ಹೋಗ್ಬೇಕಂತ ಎದ್ದು ನಿಂತ್ಕೊಳ್ಳುತ್ತೆ. ಅದರ ಮೂರೂ ಮರಿಗಳು ಇನ್ನೂ ಗಾಢವಾಗಿ ನಿದ್ರಿಸುತ್ತಿದ್ದವು. ಹಸುವ ಆಗಿದ್ದರಿಂದ ತಾಯಿ ತೋಳಕ್ಕೆ ಎಚ್ಚರ ಆಗುತ್ತೆ. ಮೂರು ಮರಿಗಳೇನು ಮಾಡ್ತವೆ? ಇನ್ನೂ ಗಾಢವಾಗಿ ನಿದ್ರಿಸ್ತಾ ಇರ್ತವೆ. ಬೆಚ್ಚಗಿರಲು ಅವು ಒಟ್ಟಿಗೆ ಮುದುಡಿಕೊಂಡು ಮಲಗಿದ್ದವು. ಬೆಚ್ಚಗಿರಬೇಕು ಅಂತ ಹೇಳ್ಬಿಟ್ಟು ಒಟ್ಟಿಗೆ ಏನು ಮಾಡ್ತವೆ? ಒಂದಕ್ಕೊಂದು ಮುದುಡಿಕೊಂಡು ಮಲಗಿದ್ದವು. ತಾಯಿ ತೋಳ ಮರಿಗಳನ್ನೆಲ್ಲ ತನ್ನ ಪ್ರೀತಿ ಸೂಚಿಸಿ ಬೇಟೆಗೆ ಹೊರಡಿತು. ಅವನ್ನೆಲ್ಲ ಒಂದ್ಸಲ ನೋಡಿಬಿಟ್ಟು ಮುದ್ದು ಮಾಡಿ ಏನು ಮಾಡುತ್ತೆ? ಅದು ಬೇಟೆಗೆ ಹೊರಡುತ್ತೆ. ಆಗಲೇ ವಸಂತ ಋತುವಿನ ಮಾರ್ಚ್ ತಿಂಗಳ ಬಂದಿತ್ತು. ಆವಾಗಲೇ ವಸಂತ ಋತುವಿನ ಮಾರ್ಚ್ ತಿಂಗಳು, ಯುಗಾದಿ ಅಂತ ಕರಿತೀವಲ್ವ, ಎಲ್ಲ ಮರಗಳು ಚಿಗುರುವಂತಹ ಕಾಲ ಆ ತಿಂಗಳಲ್ಲಿ. ಆದರೂ ರಾತ್ರಿ ಸಮಯ ಮರಿಗಳು ಚಳಿಯಿಂದ ನಡುಗುತ್ತಾ ಸದ್ದು ಮಾಡುತ್ತಿದ್ದವು. ಮಾರ್ಚ್ ಅಂದರೆ ಆಗಲೇ ಬೇಸಿಗೆ, ಆದರೂ ಕೂಡ ಚಳಿಯಿಂದ ಏನು ಮಾಡ್ತಾ ಇದ್ವು? ಮರಿಗಳು ನಡುಗ್ತಾ ಇದ್ವಂತೆ, ಸದ್ದು ಮಾಡ್ತಾ ಇದ್ವಂತೆ ಚಳಿಗೆ.
ಡಿಸೆಂಬರ್ನಲ್ಲಿ ನಡುಗುವ ಹಾಗೆ ತೋಳಕ್ಕೆ ನಾಲಿಗೆ ಚಾಚಿದಾಗ ಚುಚ್ಚಿದಂತೆ ನೋವಾಗುತ್ತಿತ್ತು. ಚಳಿಗಾಲ ಬರೋದು ಯಾವಾಗ? ಡಿಸೆಂಬರ್ನಲ್ಲಿ. ಆದರೆ ಬೇಸಿಗೆ ಕಾಲದಲ್ಲಿನೇ ಅಷ್ಟೊಂದು ಚಳಿ ಆಗ್ತಾ ಇತ್ತಂತೆ. ಅದಕ್ಕೆ ನಾಲಿಗೆ ಹೊರ ಚಾಚಿದರೆ ಚುಚ್ಚಿದಂತೆ ನೋವಾಗ್ತಾ ಇತ್ತಂತೆ. ಅದರ ಆರೋಗ್ಯ ಅಷ್ಟು ಚೆನ್ನಾಗಿರಲಿಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಬೇಸಿಗೆ ಕಾಲದಲ್ಲೂ ಅದಕ್ಕೆ ಚಳಿ ಆಗ್ತಾ ಇದೆ ಅಂತಂದರೆ ಆರೋಗ್ಯ ಸರಿ ಇರಲಿಲ್ಲ ಅಂತ ಅರ್ಥ. ಅದು ಸ್ವಲ್ಪ ಶಬ್ದವಾದರೂ ಬೆಚ್ಚಿ ಬೀಳುತ್ತಿತ್ತು. ಏನೋ ಮನಸ್ಸಲ್ಲಿ ಗಾಬರಿಯನ್ನು ಇಟ್ಕೊಂಡಿದೆ. ಸ್ವಲ್ಪ ಸೌಂಡ್ ಆದರೂ ಕೂಡ ಏನು ಮಾಡ್ತಾ ಇತ್ತು? ಬೆಚ್ಚಿ ಬೀಳ್ತಾ ಇತ್ತು. ಬಿಲದಲ್ಲಿ ತಾನು ಇಲ್ಲದಿದ್ದಾಗ ಎಲ್ಲಿ ಯಾರಾದರೂ ಬಂದು ತನ್ನ ಮರಿಗಳಿಗೆ ತೊಂದರೆ ಕೊಡುತ್ತಾರೋ ಎಂದು ಅದಕ್ಕೆ ಭಯ. ಹೌದಲ್ಲ? ನಾನು ಇಲ್ಲದೆ ಇದ್ದಾಗ ಬಿಲಕ್ಕೆ ಯಾರಾದರೂ ಬಂದುಬಿಟ್ಟು ತನ್ನ ಮರಿಗಳಿಗೆ ತೊಂದರೆ ಕೊಡ್ತಾರೇನೋ ಅಂತ ಹೇಳ್ಬಿಟ್ಟು ಅದಕ್ಕೆ ಭಯ ಆಗ್ತಿತ್ತಂತೆ. ಯಾವಾಗಲೂ ಅದೇ ದಿಗಿಲು. ಮನುಷ್ಯರ ಹಾಗೂ ಕುದುರೆಗಳ ಹೆಜ್ಜೆ ಗುರುತುಗಳ ವಾಸನೆ. ನೋಡಿ, ಮನುಷ್ಯರು ಮತ್ತೆ ಕುದುರೆಗಳ ಹೆಜ್ಜೆ ಗುರುತುಗಳ ಸ್ಮೆಲ್ಲನ್ನು ನೋಡ್ತಿತ್ತಂತೆ. ಇದು ಮನುಷ್ಯರದ ಕುದುರೆದ ಬಂದಿದ್ವಾ ಅಂತ ನೋಡಿ. ಮರದ ಮೋಟುಗಳು, ದಿಮ್ಮಿಗಳ ರಾಶಿ, ಲದ್ದಿಯಿಂದ ಕಪ್ಪಾಗಿದ್ದ ಜಾಡುಗಳು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಾ ಇತ್ತಂತೆ ಅದು. ಇವೆಲ್ಲ ಅದನ್ನು ದಿಗಿಲುಗೊಳಿಸುತ್ತಿದ್ದವು. ಇವನ್ನೆಲ್ಲ ನೋಡಿದ ಮೇಲೆ ಯಾರೋ ಬರ್ತಿದ್ದಾರೆ, ಬಿಲದ ಹತ್ರ ಬಂದು ತನ್ನ ಮರಿಗಳನ್ನು ತಿಂತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ದಿಗಿಲು ಸ್ಟಾರ್ಟ್ ಆಗ್ತಾ ಇತ್ತಂತೆ. ಮರಗಳ ಹಿಂದೆ ಮನುಷ್ಯರು ನಿಂತಿದ್ದಾರೆ, ಕಾಡಿನಲ್ಲಿ ಎಲ್ಲೋ ಬೇಟೆ ನಾಯಿಗಳು ಕುಯ್ಗುಡುತ್ತಿವೆ ಅಂತಲೇ ಅದಕ್ಕೆ ಯಾವಾಗಲೂ ಅನಿಸುತ್ತಿತ್ತು. ಏನಂತ ಅನಿಸ್ತಾ ಇತ್ತು? ಮರಗಳ ಹಿಂದೆ ಯಾರೋ ಮನುಷ್ಯರು ನಿಂತಿದ್ದಾರೆ, ಕಾಡಿನಲ್ಲಿ ಎಲ್ಲೋ ಬೇಟೆ ನಾಯಿಗಳು ಕುಯ್ಗುಡ್ತಾ ಇವೆ, ಅಂದರೆ ನಮ್ಮ ಹತ್ರ ಬರ್ತವೆ, ನಮ್ಗೆ ತಿಂತವೆ ಅಂತ ಅದಕ್ಕೆ ಅದೇ ದಿಗಿಲು. ತನ್ನ ಮರಿಗಳನ್ನು ತಿಂತವೆ ಅಂತ ಹೇಳ್ಬಿಟ್ಟು ಅದೇ ಗುಂಗಲ್ಲಿ ಅದು ಇದೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ತಾ ಇದೆ, ನಾಯಿಗಳು ಕುಯ್ಗುಡ್ತವೆ, ಮರಗಳಿಂದ ಮನುಷ್ಯರು ಯಾರೋ ನಿಂತ್ಕೊಂಡಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. ಸರಿನಾ ವಿದ್ಯಾರ್ಥಿಗಳೇ? ತುಂಬ ಚೆನ್ನಾಗಿದೆ ಸ್ಟೋರಿ. ಏನು ಕ್ವಶನ್ ರೈಸ್ ಮಾಡ್ಬೋದು? ತೋಳವು ಬೇಟೆಗೆ ಹೊರಡಲು ಯಾವಾಗ ಸಿದ್ಧವಾಯಿತು ಅಂತ ಇದೆ. ಸರಿನಾ? ತೋಳವು ಬೇಟೆಗೆ ಹೊರಡಲು ಯಾವಾಗ ಸಿದ್ಧವಾಯಿತು? ತನ್ನ ಮರಿಗಳಿಗೆ ಹಸಿವು ಆದಾಗ, ತಾಯಿ ತೋಳವನ್ನು ಮರಿಗಳು ನೆಕ್ಕಿದಾಗ, ಮೂರು ಮರಿಗಳು ನಿದ್ರೆಯಿಂದ ಎಚ್ಚರವಾದಾಗ, ಮೂರು ಮರಿಗಳು ಮುದುಡಿಕೊಂಡು ಮಲಗಿದ್ದಾಗ. ತನ್ನ ಮರಿಗಳಿಗೆ ಹಸಿವು ಆದಾಗ ಅಂದರೆ ಈ ಒಂದು ಗದ್ಯ ಭಾಗದಲ್ಲಿ ಅವು ಮಲ್ಕೊಂಡಿದ್ವು, ತಾಯಿಗೆ ಹಸಿವಾಗಿತ್ತು, ಮಕ್ಕಳಿಗೆ ಹಸಿವಾಗಿರಲಿಲ್ಲ ಮರಿಗಳಿಗೆ. ತಾಯಿ ತೋಳವನ್ನು ಮರಿಗಳು ನೆಕ್ಕಿದಾಗ ಅವು ಮಲ್ಕೊಂಡಿದ್ವು. ಮೂರು ಮರಿಗಳು ನಿದ್ರೆಯಿಂದ ಎಚ್ಚರವಾದಾಗ ಅವು ಎಚ್ಚರ ಆಗೇ ಇರಲಿಲ್ಲ ಅವಕ್ಕೆ. ಮೂರು ಮರಿಗಳು ಮುದುಡಿಕೊಂಡು ಮಲಗಿರ್ತವಲ್ಲ, ನೋಡಿಬಿಟ್ಟು ಏನು ಮಾಡುತ್ತೆ? ತೋಳ ಬೇಟೆಯಾಡೋದಕ್ಕೆ ಸಿದ್ಧ ಆಗುತ್ತೆ. ಸರಿಯಾದಂಥ ಉತ್ತರ ಯಾವುದು? ಡ, ಮೂರು ಮರಿಗಳು ಮುದಡಿಕೊಂಡು ಮಲಗಿದ್ದಾಗ ಅನ್ನುವಂಥದ್ದು ಸರಿಯಾದಂಥ ಉತ್ತರ.
ನೆಕ್ಸ್ಟು, ಚಳಿಗಾಲದ ಸಮಯ ಯಾವುದು ಅಂತ ಕೇಳಿದ್ದಾರೆ. ವಸಂತ ಋತು, ಮಾರ್ಚ್ ತಿಂಗಳು, ಡಿಸೆಂಬರ್ ತಿಂಗಳು, ರಾತ್ರಿ ಸಮಯ ಅಂತ. ಚಳಿಗಾಲದ ಸಮಯ ಯಾವುದು? ವಸಂತ ಋತು ಅಲ್ಲ, ಮಾರ್ಚ್ ತಿಂಗಳು ಅಲ್ಲ, ರಾತ್ರಿ ಸಮಯನೂ ಅಲ್ಲ, ಡಿಸೆಂಬರ್ ತಿಂಗಳು ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಕ ಅನ್ನುವಂಥದ್ದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ, ಡಿಸೆಂಬರ್ ತಿಂಗಳು. ತಾಯಿ ಮತ್ತು ಮರಿಗಳು ವಾಸಿಸುತ್ತಿದ್ದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಮರಗಳ ಬುಡದಲ್ಲಿ, ಒಂದು ಬಿಲದಲ್ಲಿ, ಮರದ ಓಟುಗಳಲ್ಲಿ, ದಿಮ್ಮಿಗಳ ರಾಶಿಗಳಲ್ಲಿ. ಎಲ್ಲಿ ವಾಸ ಮಾಡ್ತಿದ್ವೋ? ಮರಗಳ ಬುಡದಲ್ಲಿ ಅಲ್ಲ, ಮರದ ಓಟುಗಳಲ್ಲಿನೂ ಅಲ್ಲ, ದಿಮ್ಮಿಗಳ ರಾಶಿಗಳಲ್ಲಿನೂ ಅಲ್ಲ, ಒಂದು ಬಿಲದಲ್ಲಿ ತಾಯಿ ಮತ್ತು ಮರಿಗಳು ವಾಸ ಮಾಡ್ತಾ ಇದ್ವು. ತೋಳವನ್ನು ದಿಗಿಲುಗೊಳಿಸುವಲ್ಲಿ ಈ ವಾಕ್ಯ ಸೇರಿಲ್ಲ. ಯಾವುದಕ್ಕೆ ಅದು ಎದುರ್ಲಿಲ್ಲ, ಯಾವ್ದು ಬಂದಿಲ್ಲ, ಸರಿನಾ? ಮನುಷ್ಯರ ಹೆಜ್ಜೆ ಗುರುತು ದಿಗಿಲುಗೊಳಿಸ್ತು, ಸರಿನಾ? ಕುದುರೆಗಳ ಹೆಜ್ಜೆ ಗುರುತನ್ನು ಕೂಡ ಅದು ಕಂಡುಹಿಡಿತಾ ಇತ್ತು, ದಿಗಿಲಾಗ್ತಾ ಇತ್ತು. ಲದ್ದೆಯಿಂದ ಕಪ್ಪಾಗಿದ್ದ ಜಾಡನ್ನು ಕೂಡ ನೋಡ್ತಾ ಇತ್ತು. ಅದರ ಆರೋಗ್ಯ ಚೆನ್ನಾಗಿಲ್ಲದುದು, ಇದ್ರ ಬಗ್ಗೆ ಅದು ಥಿಂಕ್ ಮಾಡಲೇ ಇಲ್ಲ. ತನ್ನ ಆರೋಗ್ಯದ ಬಗ್ಗೆ ಅದು ಸ್ವಲ್ಪನೂ ಕೂಡ ಟೈಮನ್ನು ತಗೊಳ್ಳೇ ಇಲ್ಲ. ಇದ್ರ ಬಗ್ಗೆ ಮಾತ್ರ ಅದು ದಿಗಿಲುಗೊಳಿಸಲೇ ಇಲ್ಲ, ದಿಗಿಲುಗೊಳ್ಳಿಲ್ಲ ಅಂತ. ಹಾಗಾದರೆ ಸರಿಯಾದಂಥ ಉತ್ತರ ಯಾವುದು? ಅದರ ಆರೋಗ್ಯ ಚೆನ್ನಾಗಿಲ್ಲದುದು, ಸರಿನಾ? ಡ. ತೋಳಕ್ಕೆ ಯಾವಾಗಲೂ ಅನಿಸುತ್ತಿದ್ದುದು ಏನು? ಯಾವಾಗಲೂ ಕೂಡ ತೋಳಕ್ಕೆ ಅನಿಸ್ತಾ ಇತ್ತಲ್ವಾ, ಏನದು ಅಂತ ಕೇಳಿದೆ. ಮರಗಳ ಹಿಂದೆ ಮನುಷ್ಯರು ನಿಂತಿದ್ದಾರೆ, ಮರಿಗಳು ಗಾಢವಾಗಿ ನಿದ್ರಿಸುತ್ತಿವೆ, ಮರಿಗಳ ಮೈನೆಕ್ಕಿ ಪ್ರೀತಿಸಬೇಕು, ಹಸಿವಾದಾಗ ಬೇಟೆಯಾಡಲು ಹೋಗಬೇಕು ಅಂತ. ಯಾವುದೋ ಮರಿಗಳು ಗಾಢವಾಗಿ ನಿದ್ರಿಸ್ತಾ ಇದ್ದಾವಂತ ಥಿಂಕ್ ಮಾಡಲಿಲ್ಲ, ಅನಿಸ್ಲಿಲ್ಲ. ಮರಿಗಳ ಮೈನೆಕ್ಕಿ ಪ್ರೀತಿಸಬೇಕು ಅಂತನೂ ಅನಿಸ್ಲಿಲ್ಲ, ಹಸಿವಾದಾಗ ಬೇಟೆಯಾಡಲು ಹೋಗ್ಬೇಕಂತನೂ ಅನಿಸ್ಲಿಲ್ಲ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮರಗಳ ಹಿಂದೆ ಮನುಷ್ಯರು ನಿಂತಿದ್ದಾರೆ ಅಂತ ಅದು ಫೀಲ್ ಆಗ್ತಾ ಇತ್ತು, ಅನಿಸ್ತಾ ಇತ್ತು. ಯಾವುದಕ್ಕೆ? ತೋಳಕ್ಕೆ. ಸರಿಯಾದಂಥ ಉತ್ತರ ಮರಗಳ ಹಿಂದೆ ಮನುಷ್ಯರು ನಿಂತಿದ್ದಾರೆ, ಸರಿಯಾದಂತಹ ಉತ್ತರ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಗದ್ಯಭಾಗ 12. ಒಂದು ಪುಟ್ಟ ಕೆಂಗಂದು ಬಣ್ಣದ ಎಳೆಯ ನಾಯಿ ಮರಿ ರಸ್ತೆಯ ಹಂಚಿನ ಕಾಲುದಾರಿಯಲ್ಲಿ ಅತ್ತಿಂದಿತ್ತ ಅಡ್ಡಾಡುತ್ತಿತ್ತು. ನೋಡಿ, ಒಂದು ಪುಟ್ಟದು ಕೆಂಗಂದು ಬಣ್ಣದ ಎಳೆಯ ನಾಯಿ ಮರಿ ಬಗ್ಗೆ ಹೇಳ್ತಾ ಇದ್ದಾರೆ ಇಲ್ಲಿ. ರಸ್ತೆಯ ಹಂಚಿನ ಕಾಲುದಾರಿಯಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ತಾ ಇತ್ತು. ಶುದ್ಧ ತಳಿ ನಾಯಿಗೂ ಅಡ್ಡ ತಳಿ ನಾಯಿಗೂ ಹುಟ್ಟಿದ ಬೆರಿಕೆ ನಾಯಿ ಮರಿ ಅಂತ ಅವ್ರ ತಂದೆ ತಾಯಿ ಬಗ್ಗೆ ಹೇಳ್ತಾ ಇದೆ. ಶುದ್ಧ ತಳಿ ನಾಯಿಗೂ ಮತ್ತು ಅಡ್ಡ ತಳಿ ನಾಯಿಗೂ ಹುಟ್ಟಿದ ಬೆರಿಕೆ ನಾಯಿ ಮರಿ.
ಅದರ ಮೂತಿ ನರಿಯ ಮೂತಿಯಂತಿತ್ತು. ಆ ನಾಯಿ ಮರಿಯ ಮೂತಿ ಹೆಂಗಿತ್ತು? ನರಿಯ ಮೂತಿಯಂತೆ ಇತ್ತಂತೆ. ಅದರ ಕಣ್ಣುಗಳಲ್ಲಿ ಏನೋ ಚಿಂತೆ ಕಾಣುತ್ತಿತ್ತು. ಆ ಚಿಕ್ಕ ನಾಯಿ ಮರಿಯ ಕಣ್ಣುಗಳಲ್ಲಿ ಏನೋ ಚಿಂತೆ ಕಾಣ್ತಾ ಇದೆ. ಅದು ವ್ಯಾಕುಲಗೊಂಡಂತೆ ಸುತ್ತಮುತ್ತ ಎಲ್ಲ ದಿಕ್ಕುಗಳಲ್ಲಿ ನೋಡುತ್ತಿತ್ತು. ಸುತ್ತೂರ ನೋಡ್ತಾ ಇದೆ, ಏನೋ ಟೆನ್ಷನ್, ಗಾಬರಿ ಆಗ್ತಾ ಇದೆ ಅದಕ್ಕೆ. ಸುತ್ತೂರ ದಿಕ್ಕುಗಳನ್ನು ನೋಡ್ತಾ ಇತ್ತಂತೆ. ಒಮ್ಮೊಮ್ಮೆ ಅಡ್ಡಾಡುವುದನ್ನು ನಿಲ್ಲಿಸಿ, ತಿರುಗಾಡೋದನ್ನು ನಿಲ್ಲಿಸ್ಬಿಟ್ಟು ಕುಯ್ಗುಡ್ತಾ ಇತ್ತಂತೆ. ಒಂದತ್ರ ನಿಂತ್ಕೊಂಡ್ಬಿಟ್ಟು ಕುಯ್ಗುಡ್ತಾ ಇತ್ತಂತೆ, ಸೌಂಡ್ ಮಾಡ್ತಿತ್ತಂತೆ. ಶೀತದಿಂದ ಕೊರೆಯುತ್ತಿದ್ದ ಪಾದಗಳನ್ನು ಒಂದಾದ ಮೇಲೊಂದರಂತೆ ಎತ್ತಿ ಹಿಡಿಯುತ್ತಿತ್ತು. ತುಂಬ ಶೀತ ಆಗ್ತಿದೆ ಅಂತ ಹೇಳ್ಬಿಟ್ಟು ಒಂದು ಕಾಲನ್ನು ಎತ್ತೋದು, ಒಂದು ಕಾಲನ್ನು ಇಳಿಸೋದು, ಮತ್ತೆ ಒಂದು ಕಾಲ ಎತ್ತೋದು, ಇನ್ನೊಂದು ಕಾಲನ್ನು ಇಳಿಸೋದು, ಆ ಥರ ಮಾಡ್ತಾ ಇತ್ತಂತೆ ಚಳಿಗೆ. ತನಗೆ ಇಂತಹ ಸ್ಥಿತಿ ಹೇಗೆ ಬಂದಿತು ಅನ್ನುವುದನ್ನು ತಿಳಿಯಲು ಯತ್ನಿಸುವಂತಿತ್ತು. ನನಗೆ ಇಂತಹ ಸ್ಥಿತಿ ಯಾಕೆ ಬಂತು ಅಂತೇಳಿ ಅದು ತಿಳ್ಕೋಬೇಕು ಅಂತ ಪ್ರಯತ್ನಿಸ್ತಾ ಇತ್ತಂತೆ. ಅದು ತನ್ನ ಯಜಮಾನನಿಂದ ತಪ್ಪಿಸಿಕೊಂಡಿದ್ದಿತು. ಅದು ಇಡೀ ದಿನ ತಾನು ಹೇಗೆ ಕಳೆದೆ, ಕೊನೆಗೆ ಈ ಅಪರಿಚಿತ ಪ್ರದೇಶಕ್ಕೆ ಏಕೆ ಬಂದೆ ಅನ್ನುವುದನ್ನು ಅದು ಚೆನ್ನಾಗಿ ನೆನಪಿನಲ್ಲಿಟ್ಟಿದ್ದಿತು. ಹಾಗಾದರೆ ಈ ನಾಯಿ ಮರಿ ಎಲ್ಲಿಂದ ಬಂತು? ಯಜಮಾನನಿಂದ ತಪ್ಪಿಸಿಕೊಂಡು ಬಂತು. ಯಜಮಾನನ ಮನೆಯಲ್ಲಿ ತುಂಬ ಬೆಚ್ಚಗೆ ಇದ್ದಿದ್ರಿಂದ ಸಡನ್ನಾಗಿ ತಪ್ಪಿಸ್ಕೊಂಡು ಬಂದಿದೆ. ಹೊರಗಡೆ ಚಳಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಅದಕ್ಕೆ. ನಾನು ಹೆಂಗೆ ಬಂದೆ ಅನ್ನೋದು ನೆನಪಿದೆ. ಈ ಅಪರಿಚಿತ ಪ್ರದೇಶಕ್ಕೆ ಹೇಗೆ ಬಂದೆ ಅನ್ನುವುದನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಂಡಿದೆ. ಆದರೆ ಮತ್ತೆ ಹೇಗೆ ಹೋಗಬೇಕು ಅನ್ನೋದು ಅದಕ್ಕೆ ನೆನಪಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಸರಿನಾ? ತುಂಬ ಚೆನ್ನಾಗಿದೆ ಈ ಒಂದು ಗದ್ಯ ಭಾಗ. ಇದರಲ್ಲಿ ಯಾವ ಥರ ಪ್ರಶ್ನೆಯನ್ನು ಕೇಳ್ಬೋದು ಅನ್ನೋದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋದಾದರೆ, ನಾಯಿ ಮರಿ ಏಕೆ ಚಿಂತೆಗೊಳಗಾಗಿತ್ತು, ಯಾಕೆ ಚಿಂತೆ ಮಾಡ್ತು ಅನ್ನೋದನ್ನು, ಅದರ ಮೂತಿ ನರಿಯ ಮೂತಿಯಂತೆ ಇದ್ದುದರಿಂದ, ಅದಕ್ಕೆ ತಿನ್ನಲು ಆಹಾರ ದೊರೆಯದ್ದರಿಂದ, ಯಜಮಾನನಿಂದ ತಪ್ಪಿಸಿಕೊಂಡದ್ದರಿಂದ, ತಾಯಿಯನ್ನು ಕಳೆದುಕೊಂಡದ್ದರಿಂದ. ಅದರ ಮೂತಿ ನರಿಯ ಮೂತಿಯಂತೆ ಇದ್ದುದರಿಂದ ಅಂತ ಯಾವತ್ತೂ ಥಿಂಕ್ ಮಾಡಲಿಲ್ಲ ಅದು. ಅದಕ್ಕೆ ತಿನ್ನಲು ಆಹಾರ ಸಿಗಲಿಲ್ಲ ಅಂತ ಥಿಂಕ್ ಮಾಡಲಿಲ್ಲ. ತಾಯಿಯನ್ನು ಕಳೆದುಕೊಂಡಿದ್ದರಿಂದ ಅಂತ ಯೋಚನೆ ಮಾಡಲೇ ಇಲ್ಲ, ಚಿಂತೆ ಮಾಡಲಿಲ್ಲ. ಯಜಮಾನನಿಂದ ತಪ್ಪಿಸಿಕೊಂಡದ್ದರಿಂದ ಅದು ಚಿಂತೆಗೆ ಒಳಗಾಗಿತ್ತು. ಹಾಗಾದರೆ ಸರಿಯಾದಂಥ ಉತ್ತರ ಯಾವುದು? ಕ. ರಸ್ತೆಯ ಹಂಚಿನ ಕಾಲುದಾರಿಯಲ್ಲಿ ಅತ್ತಿಂದಿತ್ತ ಅಡ್ಡಾಡುತ್ತಿದ್ದ ನಾಯಿ ಮರಿ ಯಾವುದು ಅಂತ ಕೇಳಿದ್ದಾರೆ. ಮೊದಲೇದು ಬಿಳಿಯ ಬಣ್ಣದ ಎಳೆಯ ನಾಯಿ, ಶುದ್ಧ ತಳಿಯ ನಾಯಿ ಮರಿ, ಅಡ್ಡ ತಳಿಯ ನಾಯಿ ಮರಿ, ಬಿರಿಕೆ ನಾಯಿ ಮರಿ.
ಆಪ್ಷನ್ ಆ ತಪ್ಪು, ಶುದ್ಧ ತಳಿಯ ನಾಯಿ ಮರಿ ಕೂಡ ಅಲ್ಲ, ಇದು ತಪ್ಪು. ಅಡ್ಡ ತಳಿಯ ನಾಯಿ ಮರಿ ಅಲ್ಲ, ಇದು ಕೂಡ ತಪ್ಪು. ಬೆರಿಕೆ ನಾಯಿ ಮರಿ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಡ ಸರಿಯಾದಂಥ ಉತ್ತರ ಆಗಿದೆ. ಯಜಮಾನ ಇದರ ವಿಲೋಮ ಪದ ಯಾವುದು? ಯಜಮಾನ ಒಡೆಯ, ಆಳು, ಧನಿಕ, ಅಧಿಕಾರಿ. ವಿರುದ್ಧಾರ್ಥಕ ಪದ ಯಾವುದು? ಆಳು. ಯಜಮಾನ ಆಳು, ಎಲ್ಲ ಇರುವಂಥವನು ಯಜಮಾನ, ಏನೂ ಇಲ್ಲದೆ ಇರುವಂಥವನು ಆಳು. ಸರಿಯಾದಂಥ ಉತ್ತರ ಯಾವುದು? ಬ. ಯಾವುದಕ್ಕೆ ಬೆರಿಕೆ ನಾಯಿ ಮರಿ ಅನ್ನುವರು? ಬೆರಿಕೆ ನಾಯಿ ಮರಿ ಅಂತ ಯಾವುದಕ್ಕೆ ಕರಿತೀವಿ? ಕೆಂಗಂದು ಬಣ್ಣದ ನಾಯಿ ಮರಿಗೆ, ಶುದ್ಧ ತಳಿಯ ನಾಯಿ ಮರಿಗೆ, ನರಿಯ ಮೂತಿಯಂತಿರುವ ಮರಿಗೆ, ಶುದ್ಧ ಹಾಗೂ ಅಡ್ಡ ತಳಿಗೆ ಹುಟ್ಟಿದ ಮರಿಗೆ ಅಂತ ಇದೆ. ಯಾವುದು? ಕೆಂಗಂದು ಬಣ್ಣದ ನಾಯಿ ಮರಿಗೆ ತಪ್ಪು, ಶುದ್ಧ ತಳಿಯ ನಾಯಿ ಮರಿಗೆ ತಪ್ಪು, ಕರಿಯ ಮೂತಿಯಂತಿರುವ ಮರಿಗೆ ಇದು ತಪ್ಪು, ಶುದ್ಧ ಹಾಗೂ ಅಡ್ಡ ತಳಿಗೆ ಹುಟ್ಟಿದ ಮರಿಗೆ ನಾವು ಬೆರಿಕೆ ನಾಯಿ ಮರಿ ಅಂತ ಕರಿತೀವಿ. ಹಾಗಾದರೆ ಸರಿಯಾದಂಥ ಉತ್ತರ ಯಾವುದು? ನಾಲ್ಕನೇದಕ್ಕೆ ಡ ಸರಿಯಾದಂತಹ ಉತ್ತರ ಆಗಿದೆ. ಈ ಗದ್ಯ ಭಾಗಕ್ಕೆ ಸರಿಯಾದ ತಲೆಬರಹ ಏನು ಟೈಟಲನ್ನು ನಾವು ಕೊಡಬಹುದು ಅನ್ನೋದನ್ನು ನೋಡೋದಾದರೆ ನೋಡಿ, ಆಪ್ಷನ್ ಎಳೆಯ ನಾಯಿ ಮರಿ, ಯಜಮಾನನಿಂದ ತಪ್ಪಿಸಿಕೊಂಡ ನಾಯಿ ಮರಿ, ಬೆರಿಕೆ ನಾಯಿ ಮರಿ, ನರಿಯ ಮೂತಿಯ ನಾಯಿ ಮರಿ. ಎಳೆಯ ನಾಯಿ ಮರಿ ಬರಲ್ಲ, ಬೆರಿಕೆ ನಾಯಿ ಮರಿ ಅಂತ ಹೆಸರು ಕೊಡೋಕ್ಕಾಗಲ್ಲ ನೋಡಿ, ಅದು ಕೂಡ ಸರಿ ಅಂತ ಅನ್ಸಲ್ಲ. ನರಿಯ ಮೂತಿಯ ನಾಯಿ ಮರಿ ಅದ್ರ ಬಗ್ಗೆನೇ ಜಾಸ್ತಿ ವರ್ಣನೆ ಕೊಡಲ್ಲ ನೋಡಿ. ನರಿಯ ಮೂತಿಯ ನಾಯಿ ಮರಿ, ಅದ್ರ ಮೂತಿ ನರಿ ಥರ ಇದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೇ ಹೇಳಲ್ಲ. ಯಜಮಾನನಿಂದ ತಪ್ಪಿಸಿಕೊಂಡ ನಾಯಿ ಮರಿ ಅನ್ನುವಂಥದ್ದು ಸರಿಯಾದ ತಲೆಬರಹ. ಯಜಮಾನನಿಂದ ತಪ್ಪಿಸ್ಕೊಂಡ್ಬಿಟ್ಟು ಅದು ಏನೆಲ್ಲ ಕಷ್ಟ ಪಡುತ್ತೆ ಅನ್ನೋದು, ಅದಕ್ಕೋಸ್ಕರ ನಾವು ಯಜಮಾನನಿಂದ ತಪ್ಪಿಸಿಕೊಂಡ ನಾಯಿ ಮರಿ ಅಂತ ಟೈಟಲ್ ಕೊಟ್ಟರೆ ಸರಿ ಆಗುತ್ತೆ. ಹಾಗಾದರೆ ಐದನೇ ಕ್ವಶನ್ಗೆ ಆನ್ಸರ್ ಯಾವುದು? ಬ, ಯಜಮಾನನಿಂದ ತಪ್ಪಿಸಿಕೊಂಡ ನಾಯಿ ಮರಿ. ಅರ್ಥ ಆಗಿದೆ ಅಂತ ಭಾವಿಸ್ತೀನಿ ವಿದ್ಯಾರ್ಥಿಗಳೇ. ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು.